ರಾಜ್ಯ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳಿಗೆ ಹಣ ಒದಗಿಸುವ ಆತುರದಲ್ಲಿ ವಿದ್ಯಾರ್ಥಿಗಳಿಗೆ ನೀಡಬೇಕಿರುವ ವಿದ್ಯಾರ್ಥಿ ವೇತನ, ಉನ್ನತ ಶಿಕ್ಷಣ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದ ಫೆಲೋಶಿಪ್ ಹಣವನ್ನ ತಡೆ ಹಿಡಿದಿದೆ. ಸರ್ಕಾರದ ಈ ಕ್ರಮದ ವಿರುದ್ಧ ಎಸ್ಎಫ್ಐ ಇಂದು Chikkaballapur ದಲ್ಲಿ ಪ್ರತಿಭಟನೆ ನಡೆಸಿತು. Chikkaballapur ಜಿಲ್ಲೆ ಸೇರಿದಂತೆ ರಾಜ್ಯದೆಲ್ಲೆಡೆ ಒಬಿಸಿ, ಎಸ್ಸಿ, ಎಸ್ಟಿ ಹಾಗೂ ಅಲ್ಪಸಂಖ್ಯಾತರ ವಿದ್ಯಾರ್ಥಿ ವೇತನ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಆರೋಪಿಸಿದರು. ಉನ್ನತ ಶಿಕ್ಷಣಕ್ಕಾಗಿ ನೀಡುತ್ತಿದ್ದ ಫೆಲೋಶಿಪ್ ಹಣವನ್ನು ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಅಭ್ಯಾಸಕ್ಕಾಗಿ ಪುಸ್ತಕ ಖರೀದಿಸಲು ಕಷ್ಟಕರವಾಗಿದೆ. ಹಣ ಇಲ್ಲದೆ ಏನೂ ಮಾಡಲಾಗುತ್ತಿಲ್ಲ. ರಾಜ್ಯ ಸರ್ಕಾರ ಕೂಡಲೇ ವಿದ್ಯಾರ್ಥಿ ವೇತನ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿ ಎಸ್ಎಫ್ಐ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಶಿಡ್ಲಘಟ್ಟ ವೃತ್ತದಿಂದ ಎಸಿ ಕಚೇರಿವರೆಗೂ ಮೆರವಣಿಗೆಯಲ್ಲಿ ಬಂದ ವಿದ್ಯಾರ್ಥಿಗಳು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಮಾತನಾಡಿದ ಎಸ್ಎಫ್ಐ ರಾಜ್ಯ ಕಾರ್ಯದರ್ಶಿ ವೇಮನಗೌಡ, ಹಿಂದುಳಿದ ಅಲ್ಪಸಂಖ್ಯಾತ ಹಾಗೂ ದಲಿತ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದ ಎಲ್ಲ ರೀತಿಯ ವಿದ್ಯಾರ್ಥಿ ವೇತನ ಸರ್ಕಾರ ತಡೆ ಹಿಡಿದಿದೆ. ಕಟ್ಟಡ ಮತ್ತು ಇತರೆ ಕಾರ್ಮಿಕರ ಮಕ್ಕಳಿಗೆ ನೀಡುವ ವಿದ್ಯಾನಿಧಿ ಯೋಜನೆ ಹಣವನ್ನು ತಡೆ ಹಿಡಿಯಲಾಗಿದೆ. ಉನ್ನತ ಶಿಕ್ಷಣ ಪಡೆಯುವ ಮಕ್ಕಳಿಗೆ ನೀಡುತ್ತಿದ್ದ ಫೆಲೋಶಿಪ್ ಹಣವನ್ನು ಬಿಡುಗಡೆ ಮಾಡಿಲ್ಲ. ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಗ್ಯಾರಂಟಿಗಳಿಗೆ ಬಳಸಿಕೊಳ್ಳುತ್ತಿರುವ ಸರ್ಕಾರ ವಿದ್ಯಾರ್ಥಿ ವಿರೋಧಿ ಸರ್ಕಾರವಾಗಿ ಹೊರಹೊಮ್ಮಿದೆ ಎಂದು ಕಿಡಿಕಾರಿದರು. ಬಾಯಿ ಬಿಟ್ಟರೆ ವಿದ್ಯಾರ್ಥಿಗಳ ಪರ ಧ್ವನಿ ಎತ್ತುತ್ತಿದ್ದ Chikkaballapur ಶಾಸಕ ಪ್ರದೀಪ್ ಈಶ್ವರ್ ಅವರ ಕ್ಷೇತ್ರದಲ್ಲಿಯೂ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡುವ ಪರಿಸ್ಥಿತಿ ಬಂದೊದಗಿದೆ. ವಿಧಾನಸಭೆಯಲ್ಲಿ ವಿದ್ಯಾರ್ಥಿಗಳ ಪರ ಧ್ವನಿ ಎತ್ತಿ ವಿದ್ಯಾರ್ಥಿ ವೇತನ ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿದರು.
ಸರ್, ಭಾಳ ಕ್ಲಿಯರು, ನಿಮ್ಗೆ ಗೊತ್ತಿರಲಿ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಅಂತ ಬಂದಾಗ ಯಾವಾಗಲೂ ಕೂಡ ಒಂಬತ್ತನೇ ಹತ್ತನೇ ತರಗತಿ ಪಾಸಾದ ನಂತರ ಅವರಿಗೆ ಒಂದಿಷ್ಟು ಅರವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ವರೆಗೂ ಏನು ಒಂದು ಅಂಕಗಳು ಬರ್ತಿದ್ವು, ಆ ಅಂಕಗಳು ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಏಳು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಅಂತ ಕೊಡ್ತಾ ಇದ್ರು. ಆ ಹಣವನ್ನು ಪೂರ್ತಿಯಾಗಿ ಕಡಿತ ಮಾಡಿದ್ದಾರೆ. ಮತ್ತೆ ಎಪ್ಪತ್ತೈದಕ್ಕಿಂತ ಯಾರು ಹೆಚ್ಚು ಅಂತ ಇದ್ರು ಅವ್ರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಬಟ್ ಯಾವುದೇ ರೀತಿಯಾದಂಥ ಆದಾಯ ಮಿತಿ ಇರಲಿಲ್ಲ. ಇವಾಗ ಏನ್ ಮಾಡ್ತಾ ಇದ್ದಾರೆ ಸರ್ಕಾರ, ಆರು ಲಕ್ಷ ಆದಾಯ ಮಿತಿಯನ್ನ ಕೈಗೊಂಡಿದ್ದಾರೆ. ಇದು ವಿದ್ಯಾರ್ಥಿಗಳನ್ನ ಸಂಖ್ಯೆಯನ್ನ ಕಡಿಮೆ ಮಾಡ್ತಕ್ಕಂಥ ಒಂದು ಹುನ್ನಾರ. ಅದ್ರ ಜೊತೆಗೆ ಇಡೀ ವಿದ್ಯಾರ್ಥಿ ದ್ರೋಹಿ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಅದ್ರ ಜೊತೆಗೆ ಒ ಬಿ ಸಿ ವಿದ್ಯಾರ್ಥಿಗಳು ಸರ್, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅಪ್ಲಿಕೇಶನ್ ಆಗಿರ್ತಾರೆ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನಕ್ಕಾಗಿ. ಆದ್ರೆ ಇಲ್ಲಿವರೆಗೂ ಕೂಡ ಬಹುತೇಕ ವಿದ್ಯಾರ್ಥಿಗಳಿಗೆ ಫೆಲೋಶಿಪ್ ಸ್ಕಾಲರ್ಶಿಪ್ ಬಂದೇ ಇಲ್ಲ. ಬಂದಿರತಕ್ಕಂಥದ್ದು ಕೂಡ ಬಹಳ ಅಲ್ಪ ಪ್ರಮಾಣದಲ್ಲಿ ಮತ್ತೆ ತಾರತಮ್ಯ ಮಾಡೋ ರೀತಿಯಲ್ಲಿ ಬಂದಿದೆ. ಅದ್ರ ಜೊತೆಗೆ ನಾವು ನೋಡ್ತಾ ಇದೀವಿ, ರಿಸರ್ಚ್ ಸ್ಟೂಡೆಂಟ್ಸ್ ಆರಾರು ತಿಂಗಳಿಂದ ಫೆಲೋಶಿಪ್ ಬಂದಿಲ್ಲ ಸರ್. ಆ ವಿದ್ಯಾರ್ಥಿಗಳು ಪುಸ್ತಕ ತಗೊಳ್ಳೋದು ಹೇಗೆ, ರಿಸರ್ಚ್ ಮಾಡೋದು ಹೇಗೆ, ಸಂಶೋಧನೆ ಕೈಗೊಳ್ಳೋದು ಹೇಗೆ, ಇವೆಲ್ಲ ಸಮಸ್ಯೆಗಳನ್ನು ಇಡೀ ವಿದ್ಯಾರ್ಥಿ ಸಮುದಾಯ ಎದುರಿಸ್ತಾ ಇದೆ. ಅದಕ್ಕೂ ಮುಖ್ಯವಾಗಿ ಹೇಳೋದಾದ್ರೆ ಏನು ಬಿಜೆಪಿ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಟೈಮಲ್ಲಿ ಕೊರೋನಾ ನೆಪ ಹೇಳ್ಕೊಂಡು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಪಿ ಎಚ್ ಡಿ ಮಾಡ್ತಕ್ಕಂಥ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಸಿಕ ಫೆಲೋಶಿಪ್ ಅಂತ ಇತ್ತು. ಅವ್ರೇನ್ ಮಾಡಿದ್ರು, ಸಾಂಕ್ರಾಮಿಕ ಹೆಸರು ಹೇಳ್ಕೊಂಡು ಏಕಾಏಕಿ ಹತ್ತು ಸಾವಿರ ರೂಪಾಯಿ ಇಳಿಸಿದ್ರು ಸರ್. ಇದು ಒಮ್ಮೆಗೆ ಹದಿನೈದು ಸಾವಿರ ರೂಪಾಯಿ ಕಡಿತ ಮಾಡಿದ್ರು. ವಿದ್ಯಾರ್ಥಿಗಳು ಇವಾಗಲೂ ಕೂಡ ದಿನಂಪ್ರತಿ ಅದರಿಂದ ಬಹಳ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಈ ಸಮಸ್ಯೆ ಸಂಬಂಧಪಟ್ಟಂಗೆ ನಾವು ಹೊಸ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ, ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ನಾವು ಹಲವಾರು ಬಾರಿ ಹೇಳಿದೀವಿ, ದಯವಿಟ್ಟು ಅದನ್ನು ಜಾಸ್ತಿ ಮಾಡಿ ಅಂತಂದು. ಈ ಸಚಿವರು ಏನಿದ್ದಾರೆ ವೇಸ್ಟ್, ಯಾರೋ ಜಮೀರ್ ಅಹಮದ್ ಆಗಿರ್ಬೋದು, ಮತ್ತೆ ಮೈನಾರಿಟಿಯನ್ನ ಸಮುದಾಯವನ್ನು ಪ್ರತಿನಿಧಿಸಿ ಮಾತಾಡ್ತೀವಿ ಅಂತಂದು ಹೇಳ್ಕೊಂತಾರೆ ಸದನದಲ್ಲಿ, ಅವರೆಲ್ಲರೂ ಕೂಡ ವೇಸ್ಟು. ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಒಂದು ಪ್ರಶ್ನೆನೂ ಕೂಡ ಎತ್ತಾ ಇಲ್ಲ. ಅವ್ರದ್ದೇ ಸರ್ಕಾರ ಇದ್ರೂ ಕೂಡ ಇದನ್ನು ಜಾರಿ ಮಾಡೋಕ್ಕಾಗ್ತಾ ಇಲ್ಲ. ಇವಾಗಲೂ ಕೂಡ ಇಡೀ ವಿದ್ಯಾರ್ಥಿ ಸಮುದಾಯ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಈ ಬೇಡಿಕೆಗಳನ್ನು ಕೂಡ ಈಡೇರಿಸಬೇಕು. If in case ನೀವೇನಾದರೂ ಡಿಲೇ ಮಾಡಿದ್ರೆ, ಇದು ವೆರಿ ಕ್ಲಿಯರ್, ನೀವೇನಾದರೂ ಡಿಲೇ ಮಾಡಿದ್ರೆ ವಿಧಾನಸೌಧಕ್ಕೆ ವಿದ್ಯಾರ್ಥಿಗಳು ಮುತ್ತಿಗೆ ಹಾಕೋದ್ರಲ್ಲಂತೂ ಯಾವುದೇ ಗ್ಯಾರಂಟಿ ಇದೆ.
ಇನ್ನು ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಸೋಮಶೇಖರ್, ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು. Praveen, C T V news, Chikkaballapur.